ಪ್ರೀತಿಯ ವೀಕ್ಷಕರೇ, ನಮಸ್ತೆ. ಕನ್ನಡ ನಾಡು ನುಡಿ ಅಂದರೆ ಎಂತೆಂಥ ಬಲಿದಾನಗಳೇ ನಡೆದು ಹೋಗಿದೆ. ಅಂಥ ಒಂದು ಕಾರ್ಯಕ್ರಮದ ರಾಜ್ಯೋತ್ಸವವನ್ನು ಬೆಂಗಳೂರು ಕೇಂದ್ರ ವಿಭಾಗ ಅದ್ಧೂರಿಯಾಗಿ ನಡೆಸುತ್ತಿತ್ತು. ಇಂಥ ಕಾರ್ಯಕ್ರಮ ನೋಡಲು ಸಾಧ್ಯ, ಅದು ಅಸಾಧ್ಯ. ಇದಕ್ಕಾಗಿ ಎಷ್ಟೋ ಜನ ಬಲಿದಾನಗಳು ನಡೆದು ಹೋಗಿವೆ. ಅಂಥ ಒಂದು ಕಾರ್ಯಕ್ರಮ ಇಲ್ಲಿ ನಡೆಯುತ್ತಿದೆ ಅಂದರೆ ನೀವು ಆಶ್ಚರ್ಯ ಅನಿಸಬಹುದು. ಅದು ಹೇಗೆ ಅಂದರೆ, ಡೊಳ್ಳು ಕುಣಿತ, ಧ್ವಜ ಕುಣಿತ, ಹೆಣ್ಣು ಮಕ್ಕಳು ಕಳಸ ಹಿಡಿದು ಬರುವಂತಹ ಮಹನೀಯರನ್ನು ಸ್ವಾಗತ ಮಾಡುತ್ತಾ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಏನು ವಾದ್ಯ ಗೋಷ್ಠಿ ರೀ! ಡೊಳ್ಳು ಕುಣಿತದ ಮೂಲಕ ಕಾರ್ಯಕ್ರಮ ಭಾಳ ವಿಜೃಂಭಣೆಯಿಂದ ನಡೆಯುತ್ತಿತ್ತು. ನೋಡ ನೋಡುತ್ತಲೇ ಕಣ್ಣುಗಳು ತನ್ನ ಕಣ್ಣನ್ನೇ ತಾವೇ ಕುಕ್ಕುವಂತಿತ್ತು. ಸಾರಿಗೆ ಸಂಸ್ಥೆಯ ನೌಕರರು ಈ ಕಾರ್ಯಕ್ರಮವನ್ನು ಇಷ್ಟೊಂದು ಅದ್ಧೂರಿಯಾಗಿ ನಡೆಸಲು ಭಾಳ ಸಂತೋಷ ಪಡುತ್ತಾರೆ. ಕಾರ್ಯಕ್ರಮ ಪ್ರಾರಂಭದಲ್ಲಿ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಅವರನ್ನು ವೇದಿಕೆಯ ಮೇಲೆ ಕರೆತರಲಾಗುತ್ತದೆ.
ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಸರ್ ದಯಮಾಡಿ ವೇದಿಕೆ ಮೇಲೆ ಬರಬೇಕಂತ ಕೇಳಿಕೊಳ್ತಾ ಇದ್ದೀನಿ. ಶ್ರೀಯುತ ಈ ದಿನದ.
ಸನ್ಮಾನಿತರಾಗಿ ಶ್ರೀಯುತ ಬೇಲೂರು ರಾಮಮೂರ್ತಿಯವರು ಬೇಕು. ಹಾಗೆ ಶ್ರೀಯುತ ಕೆ ಎಸ್ ಎಂ ಹುಸೇನ್ ಅವರು ವೇದಿಕೆಗೆ ಬರಬೇಕಂತ. ಮತ, ಪಂಗಡ, ವರ್ಣ ಭೇದ ಭಾವವಿಲ್ಲದೆ ಕನ್ನಡದ ಹಬ್ಬ ಆಚರಿಸುವುದೇ ನಾವೆಲ್ಲ ಪುಣ್ಯವಂತರು. ಈ ನಿಟ್ಟಿನಲ್ಲಿ ಕನ್ನಡ ಕ್ರಿಯಾ ಸಮಿತಿಯು ಹಿರಿಯರು
ಕನ್ನಡ ನಾಡ ಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ.
ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶ್ರೀಮತಿ ಮೇಘನಾ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ.
ಕಾರ್ಯಕ್ರಮದ ಅತಿಥಿಗಳನ್ನು ಸ್ವಾಗತ ಮಾಡಲಾಯಿತು. ಅದು ನಮ್ಮ ಈ ಸಾರಿಗೆ ಸಂಸ್ಥೆಯಲ್ಲಿ ವಿಶೇಷವಾಗಿ ಸ್ವಾಗತ ಕಾರ್ಯಕ್ರಮ ಭಾಳ ಜೋರಾಗಿ ನಡೆಯುತ್ತಿದೆ. ಬಂದಿರುವಂಥ ಅತಿಥಿಗಳನ್ನು ಸ್ವಾಗತ ಮಾಡುವುದೇ ಒಂದು ಭಾಳ ವಿಶೇಷವಾಗಿರುತ್ತದೆ. ಅಲ್ಲಿ ಗಣ್ಯಾತಿ ಗಣ್ಯರನ್ನು ಅತಿ ವಿಶೇಷವಾಗಿ ಸ್ವಾಗತ ಕೋರಲಾಗುತ್ತದೆ. ಸ್ವಾಗತ ಕಾರ್ಯಕ್ರಮ ಅಂತೂ ಬಹಳ ವಿಜೃಂಭಣೆಯಿಂದ ನಡೆಸುತ್ತಾರೆ.
ಅರ್ಪಿಸಬೇಕು. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಅದ್ಭುತವಾದ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸಂಸ್ಥೆ.
ಕನ್ನಡದ ಕಳೆಯ ಕಿಚ್ಚೇವು, ಮರೆತೇವು ಮರೆವ, ತೆರೆದೇವು ಒಲವ, ಗೆಳೆದೇವು ಒಲವ.
ಕನ್ನಡ ನಮ್ಮ ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಾಡಗೀತೆ ಮುಖಾಂತರ ನಮ್ಮ ಒಂದು ಕಾರ್ಯಕ್ರಮ ಶುರುವಾಯಿತು. ಆ ನಾಡಗೀತೆ ಮೊಳಗ್ಬೇಕಾದ್ರೆ ಮೈಯೆಲ್ಲ ಒಂಥರ ರೋಮಾಂಚನ ಆಗುತ್ತೆ. ಆ, ಅದಕ್ಕಿರ್ತಕ್ಕಂಥ ಪವರ್ ಅದು. ಆ, ಯಾವತ್ತೇ ಆಗಲಿ ಒಂದು ಆ ಎನರ್ಜಿ ಅಂತೀವಲ್ಲ, ಈ ಕಾರ್ಯಕ್ರಮಕ್ಕೆ ಆ ನಾಡಗೀತೆಯಲ್ಲೇ ಫಸ್ಟ್ ಎನರ್ಜಿ ಬರುತ್ತೆ. ಆ ಥರ ಒಂದು ಪುಣ್ಯ ನಾಡಿನಲ್ಲಿ ನಾವು ನೀವೆಲ್ಲರೂ ಜನಿಸಿದ್ದೀವಿ. ಅದು ನಮ್ಮ ಪುಣ್ಯ ಅಂತ ನಾನು ಭಾವಿಸಿದ್ದೀನಿ. ಕನ್ನಡ ರಾಜ್ಯೋತ್ಸವ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ತುಂಬ ವಿಜೃಂಭಣೆ ವಿಜೃಂಭಣೆಯಿಂದ ಪ್ರತಿ ವಿಭಾಗಗಳನ್ನು ಆಚರಿಸ್ತಾರೆ. ಅದರಲ್ಲೂ ನಮ್ಮ ಕೇಂದ್ರೀಯ ವಿಭಾಗ ವಿಭಿನ್ನವಾಗಿ ಆಚರಿಸ್ತಾರೆ. ಇಲ್ಲಿ ಇರ್ತಕ್ಕಂಥ ಕನ್ನಡ ಕ್ರಿಯಾ ಸಮಿತಿ ಆ, ಕ್ರಿಯಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಯಾವುದೇ ಒಂದು ಕಾರ್ಯಕ್ರಮನ ಮುತುವರ್ಜಿಯಿಂದ ನಡೆಸ್ಕೊಡ್ತಾರೆ. ಸರ್, ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಅತಿ ಹೆಚ್ಚು ಸರ್ಕಾರದ ಒಂದು ಅಂಗಸಂಸ್ಥೆಯಾಗಿ ನಮ್ಮ ಸಾರಿಗೆ ಸಂಸ್ಥೆಯಲ್ಲಿ ಅತಿ ಹೆಚ್ಚು ಕನ್ನಡ ಬಳಸ್ತೀವಿ ಅಂದರೆ ನಮಗೆ ಒಂದು ಹೆಮ್ಮೆ ಸರ್. ನಮ್ಮ ಒಂದು ಅದು ಒಂದು ನಮ್ಮ ಶಕ್ತಿ ಅಂತಲೂ ನಾವು ಹೇಳ್ಕೊತೀವಿ. ಏಕೆಂದರೆ ನೀವು ನೋಡಿದ್ದೀರ, ಪಕ್ಕದ ರಾಜ್ಯಗಳಲ್ಲೆಲ್ಲ ಯಾವುದೇ ಒಂದು ಅಂಗಡಿ ಮುಂದೆ ಬೋರ್ಡ್ ಹಾಕಿದ್ರೆ ನಾವು ಯಾವುದಾದ್ರೂ ಪಕ್ಕದ ರಾಜ್ಯಗಳಿಗೆ ಯಾವುದಾದ್ರೂ ಕಾರಣಾಂತರಗಳಿಂದ ಹೋದಾಗ ಈ ನಾವು ಯಾವ ಏರಿಯಾದಲ್ಲಿದ್ದೀವಿ, ಈ ಏರಿಯಾ ಹೆಸರು ಏನಾದರೂ ತಿಳ್ಕೋಬೇಕು ಅಂದರೆ ಎಷ್ಟು ಕಷ್ಟ ಬೀಳ್ತೀವಿ ನಾವು. ಆ ಬೋರ್ಡ್ಗಳು ಅವರ ಒಂದು ಭಾಷೆ ಬಿಟ್ಟರೆ ಬೇರೆ ಭಾಷೆಯಲ್ಲಿ ಬೋರ್ಡ್ಗಳು ನಮಗೆ ಕಾಣೋದಿಲ್ಲ. ಆದರೆ.
ಸಾಹಿತ್ಯದಲ್ಲಿ
ಸರ್ ಈ ಕಡೆ ಬನ್ನಿ ಸರ್, ಈ ಕಡೆ
ಲೇಖಕಿಯಾಗಿ, ಅಂಕಣಗಾರ್ತಿಯಾಗಿ, ಕವಯತ್ರಿಯಾಗಿ, ಕಥೆಗಾರ್ತಿಯಾಗಿ ಹೊಸ ಹೊಸ ಹೆಚ್ಚು ಗುರುತು ಮೂಡಿಸಿದರು.
ಸರ್ ಹಾಗೇರಿ ಸರ್ ಈ ಕಡೆ
ಓದಿದ್ದು ಬಿ ಎಸ್ ಸಿ ಆದರೂ ಆಸಕ್ತಿ ಮಾತ್ರ ಅಪ್ಪಟ ಸಾಹಿತ್ಯ ಮತ್ತು ಸಾಂಸ್ಕೃತಿಕ. ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಮರಸು ಹೊಸಹಳ್ಳಿ ಇವರು ಹುಟ್ಟೂರು.
ಸರ್ ಈ ಕಡೆ ಬನ್ನಿ
ಮಕ್ಕಳ ರಂಗಭೂಮಿ, ಪತ್ರಿಕಾೋದ್ಯಮ ಅನುಭವ, ಮಲೆನಾಡಿನ ಬದುಕಿನ ಗಾಢ ಅನುಭವಗಳ ಇವರ ಬರಹಕ್ಕೆ ಸ್ಫೂರ್ತಿ.
ಸರ್ ಹಾಗೇರಿ ಸರ್ ಈ ಕಡೆ ಸರ್ ಈ ಕಡೆ ಸರ್ ಈ ಕಡೆ ಬನ್ನಿ ಸರ್ ಇಲ್ಲಿ.
ಪಾತ್ರರಾಗಿರ್ತಕ್ಕಂಥ ಎಸ್ ಲಕ್ಷ್ಮಣ್ ಸರ್ಗೆ.
ಸಣ್ಣ ಬತ್ತಿ ಮಿಳ್ಳೆ ಎಣ್ಣೆ, ಸಣ್ಣ ಬತ್ತಿ ಮಿಳ್ಳೆ ಎಣ್ಣೆ, ನನ್ನ ಗುಡಿಸಲ ಜ್ಯೋತಿಯೇ ಮೆಲ್ಲ ಮೆಲ್ಲಕ್ಕೆ ಉರಿಯೇ ಪರಂಜ್ಯೋತಿಯೇ. ಕನ್ನಡವೂ ಹೀಗೆ ಉರಿತಾ ಇರಲಿ. ಮಣ್ಣಲ್ಲಿ ಹುಟ್ಟಿದ್ದೆ ಮಣ್ಣಲ್ಲಿ ಬೆಳೆದಿದ್ದೆ ಅಂತ ದೀಪ ಹೇಳುವ ಹಾಗೆ ಎಳೆದುಕೊಳ್ಳುತ್ತಾ ಹೋಗುವ ಕನ್ನಡ ಸಂಬಂಧಗಳು ಎಲ್ಲಿಂದಲೂ ಶುರುವಾಗಿ ಎಲ್ಲೆಲ್ಲಿಗೋ ಹಬ್ಬಿ ತಬ್ಬಿಕೊಂಡು ಬಿಡಿಸ ಅದನ್ನ ಹಿಡಿದ ತೊಟ್ಟು, ತೊಟ್ಟನ್ನು ಹಿಡಿದ ಕಾಂಡ, ಕಾಂಡವನ್ನು ಹಿಡಿದ ಬೊಟ್ಟೆ, ಬೊಟ್ಟೆಯನ್ನು ಹಿಡಿದು ನಿಲ್ಲಿಸಿ ನೆಲದೊಳಗೆ ಹುದುಗಿ ಕಾಣದೆ ಹೋದ ಬೇರು, ಅದಕ್ಕೆ ಹರಿಯುವ ನೀರ ಸೆಲೆ, ಗೊಬ್ಬರ ಕೊದಗುವ ಉದುರಿದ ಹಣ್ಣೆಲೆ, ಹೀಗೆ ಕರಗಿ ಹೋದ ನಿಮಿಷಗಳು ವರ್ಷಗಳನ್ನು ಕಾಣುತ್ತಲೇ ನಿಂತ ಮರ. ಇದನ್ನ ಕನ್ನಡಕ್ಕೂ ಕನ್ನಡ ಭಾಷೆಗೂ ಕೂಡ ವಿಸ್ತರಿಸ್ಕೋಬಹುದು ಅಂತ ನಾನು ಹೇಳ್ತೀನಿ. ಇಂಥದ್ದೊಂದು ಇಂಥದ್ದೊಂದು ಬಿಡಿ ಬಿಡಿಯಾದ ಅನುಭವವನ್ನ ಇಡಿಯಾಗಿ ಕಟ್ಟಬೇಕೆಂಬ ತುಡಿತದಲ್ಲಿ ಬರೆದಷ್ಟು ಮುಗಿಯದ ಲೇಖಕನ ಅನುಭವಗಳು, ತಾಯಂದಿರ ಕತೆಗಳು, ಬಾಳಿ ಹೋದ ತಾಳಿ ಹೋದ ಬದುಕಿನ ಪ್ರತಿಗಳು ಬಿಚ್ಚಿಕೊಳ್ಳುತ್ತಾ ಹೋದಂತೆ ಊರೆಂಬ ಮರಿಕೋಳಿಯ ರೆಕ್ಕೆಯೊಳಗೆ, ಕನ್ನಡವೆಂಬ ಮರಿಕೋಳಿಯ ರೆಕ್ಕೆಯೊಳಗೆ ಹುದುಗಿ ಹೋದ ಮರಿಗಳೆಷ್ಟು, ಅದು ಹೆಂಗೋಳಿ, ಎಷ್ಟು ಬಾರಿ ಮೊಟ್ಟೆ ಇಟ್ಟಿತೋ, ಎಷ್ಟು ಬಾರಿ ಹದ್ದಿನೊಡನೆ ಕಚ್ಚಾಡಿ ತನ್ನ ಮರಿಗಳನ್ನು ಉಳಿಸಿಕೊಂಡಿತು. ಕುಂಟ ಕುರುಡ ನೆಡ್ಡ ಎಂಬ ಭೇದವಿಲ್ಲದ ಈ ಕನ್ನಡ ತಾಯಿ ಎಂಬುದು ಒಂದು ಬ್ರಹ್ಮಾಂಡ. ಇದನ್ನು ಹೇಳ್ತಾ ಕನ್ನಡ ಹೀಗೆ ಉಳಿಲಿ, ಎಲ್ಲ ತಾಯಂದಿರು ಕನ್ನಡವನ್ನ ಉಳಿಸುವಂತ, ತಂದೆಯಂದಿರು ಕರ್ಕೊಂಡೋಗಿ ಸ್ಕೂಲಿಗೆ ಸೇರ್ಸೋದು ಮಾತ್ರ ಅಲ್ಲ, ಬೇರೆ ಭಾಷೆಗಳನ್ನ ಕಲಿಸೋದು ಮಾತ್ರ ಅಲ್ಲ, ನಮ್ಮ ಭಾಷೆಯನ್ನ ನಮ್ಮ ನೆಲದಲ್ಲಿ ನಾವು ಬೇರೂರುವಂತೆ ಮಾಡಲಿಲ್ಲ ಅಂತಂದ್ರೆ ಬೇರೆ ಯಾರೂ ಮಾಡಕ್ ಸಾಧ್ಯ ಇಲ್ಲ. ಇದು ನಿರಂತರವಾಗಿ ನಡೀಲಿ. ಯಾಕಂದ್ರೆ ಭಾಷೆ ನಾವು ನಮ್ಮ ನೆಲ, ಜಲ, ಸಂಸ್ಕೃತಿ ಎಲ್ಲವನ್ನ ಒಳಗೊಂಡಿರುತ್ತೆ. ಅದನ್ನ ಒಳಗೊಂಡು ನಮ್ಮನ್ನು ಒಳಗೊಂಡಿರುತ್ತೆ ಅದರೊಳಗಡೆ ಅನ್ನೋದನ್ನ ನಾವು ಯಾವಾಗಲೂ ಮನಸ್ಸಿನಲ್ಲಿ ಇಟ್ಕೋಬೇಕು. ನಮ್ಮ ನಾವು ಕನ್ನಡ ಭಾಷೆಯನ್ನ ಅಚ್ಚುಕಟ್ಟಾಗಿ ಮಾತಾಡೋಣ. ಎಲ್ಲರೂ ಒಬ್ರಿಗೊಬ್ರು.
ರಫಾಲ್ ರಾಜನ್ ನಾನು ಸ್ಮರಣೆ ಮಾಡಬೇಕಾಗತ್ತೆ. ಮತ್ತು ಇನ್ನೊಬ್ಬರು ಕೃಷ್ಣಮೂರ್ತಿ. ನಾನು ಎಂಬತ್ತ ಎಂಬತ್ತೊಂಬತ್ಮೂರಲ್ಲಿ ಎಂಬತ್ತೆರಡು ಸಿ ಒಂದು ಬಸ್ ಇತ್ತು ಕಮಲಾನಗರ. ಎಂಬತ್ತೆರಡು ಸಿ ಬಸ್ ನಿಲ್ದಾಣ ಬಂತು, ದಯವಿಟ್ಟು ಇಳೀರಿ. ಪೂರ್ತಿ ಕನ್ನಡ ಕೃಷ್ಣಮೂರ್ತಿ. ದಯವಿಟ್ಟು ಪ್ರಯಾಣಿಕರಲ್ಲಿ ವಿನಂತಿ, ಎಂಬತ್ತೆರಡು ಮಾರ್ಗದ ಮುಂದಿನ ನಿಲ್ದಾಣ ಬರ್ತಾ ಇದೆ ಸುಬ್ರಹ್ಮಣ್ಯ ನಗರ, ದಯವಿಟ್ಟು ತಾವು ಇಳಿಯೋರು ಇಳಿರಿ. ಆ ಪದ ನನಗೆ ಹಂಗೆ ಶಬ್ದ ಇದೆ. ನನಗೆ ಅಲ್ಲಿ ವರ್ಗಾವಣೆ ಆಗಿತ್ತು ಮಲ್ಲೇಶ್ವರಂಗೆ. ಆ ಮಲ್ಲೇಶ್ವರಂ ವರ್ಗಾವಣೆ ಆಗ್ಬೇಕಾದ್ರೆ ನಾನು ಹೋಗ್ತಾ ಇದ್ದೆ. ಹಾಗಾಗಿ ಅನೇಕ ಜನರು ಈ ಬೆಂಗಳೂರು ನಗರ ಸಾರಿಗೆ ಸಂಸ್ಥೆ ಕನ್ನಡ ಕ್ರಿಯಾ ಸಮಿತಿ ಇವತ್ತು ನನಗೆ ಸನ್ಮಾನ ಮಾಡಿದೆ. ರಾಜ್ಯ ಕನ್ನಡ ಕ್ರಿಯಾ ಸಮಿತಿಗೆ ನಾನು ಬಹಳ ಕೃತಜ್ಞನಾಗಿದ್ದೇನೆ. ಸುಮಾರು ಹದಿಮೂರು ಒಂದು ಸಾಲು ಇಪ್ಪತ್ತಾರು, ಒಂದು ಸಾಲಲ್ಲಿ ಹದಿಮೂರು ಜನ, ಇಪ್ಪತ್ತಾರು ಸಾಲಿದೆ, ಹದಿಮೂರು ಇಂಟು ಇಪ್ಪತ್ತಾರು ಸುಮಾರು ನೂರ ನಲವತ್ತು ಜನ ಇದ್ದಾರೆ ಅಂತ ನಾನು ಲೆಕ್ಕ ಹಾಕಿದ್ದೀನಿ. ನೀವು ಒಂದು ಸಾವಿರ ಜನಕ್ಕೆ ಸಮಾನರು ಅಂತ ನಾನು ಅನ್ಕೊಂಡಿದ್ದೀನಿ. ಇಂಥ ಸಿರಿಗನ್ನಡ ಗೆಲ್ಗೆ. ಇನ್ನು ಸ್ವಲ್ಪ ಧ್ವನಿ ಜ್ವರ ಬೇಕು. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಕನ್ನಡ ಕನ್ನಡ. ಇನ್ನೊಂದು ಕೊನೆ, ಇನ್ನು ಸ್ವಲ್ಪ ಜೋರಾಗಿರ್ಬೇಕು, ಕೇಳಿಸ್ಕೊಳ್ಬೇಕು. ಸಿರಿಗನ್ನಡ.
ಶ್ರೀಯುತ ಚಿಕ್ತಿಮ್ಮಯ್ಯ ಅವರು ಸಹ ಆಗಮಿಸಿದ್ದಾರೆ. ಅವರು.
ಇಟ್ಟು ಮಹಾನ್.
ಆ ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ರಾಜ್ಯೋತ್ಸವವನ್ನು ಇದೇ ಸುಭಾಷ್ ನಗರ ಬಸ್ ನಿಲ್ದಾಣ, ಈಗ ನಮ್ಮ ನಗರ ಸಾರಿಗೆ ಬಸ್ ನಿಲ್ದಾಣ ಇದೆಯಲ್ಲ, ಅಲ್ಲಿ ಪ್ರಪ್ರಥಮವಾಗಿ ರಾಜ್ಯೋತ್ಸವವನ್ನು ಆಚರಿಸ್ತಾರೆ. ಅಂದರೆ ಸಾರಿಗೆ ಸಂಸ್ಥೆ ಏಕೀಕರಣದ ನಂತರ ಪ್ರಥಮ ರಾಜ್ಯೋತ್ಸವವನ್ನು ಆಚರಿಸಿದ ಸ್ಥಳನೂ ಕೂಡ ಸಾರಿಗೆ ಸಂಸ್ಥೆದೆ ಅಂತ ಹೇಳಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಅಂಥ ಸ್ಥಳದಲ್ಲಿ ನಮ್ಮ ರಾಜ್ಯೋತ್ಸವ ಆರಂಭ ಆಗಿದೆ. ಆರಂಭ ಆಗಿ ಈಗ ದೀರ್ಘಕಾಲದಿಂದ ನಡ್ಕೊಂಬರ್ತಾ ಇದೆ. ವಿಶೇಷವಾಗಿ ನಮ್ಮ ಸಾರಿಗೆ ಸಂಸ್ಥೆ ಇವತ್ತ ಒಂದೂವರೆ ಕೋಟಿ ರೂಪಾಯಿಗಳ ಮೊತ್ತದ ನೃಪತುಂಗ ಸಾಹಿತ್ಯ ಪ್ರಶಸ್ತಿಯನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಸ್ಥಾಪನೆ ಮಾಡೋ ಮೂಲಕ ನಾವು ಭಾರತ ದೇಶದಲ್ಲೇ ಒಂದು ಒಬ್ಬ ಕೃತಿಕಾರನಿಗೆ ಶ್ರೇಷ್ಠ ಏಳು ಲಕ್ಷದ ಒಂದು ರೂಪಾಯಿ ಮೊತ್ತದ ಪ್ರಶಸ್ತಿಯನ್ನ ಈ ಭಾರತ ದೇಶದಲ್ಲಿ ಯಾರಾದರೂ ಕೊಡ್ತಾ ಇದ್ರೆ ಅದು ನಾವು ಸಾರಿಗೆ ಸಂಸ್ಥೆ ಕಾರ್ಮಿಕರು ಸ್ಥಾಪಿಸಿರ್ತಕ್ಕಂಥ ನೃಪತುಂಗ ಸಾಹಿತ್ಯ ಪ್ರಶಸ್ತಿ ಅಂತ ನಾವು ಅತ್ಯಂತ ಹೆಮ್ಮೆಯಿಂದ ಹೇಳ್ಬೋದು. ಜೊತೆ.
ನಿರ್ವಹಿಸ್ತಾರೋ ಅದೇ ಥರ ನಮಗೆ ಮಾರ್ಗದರ್ಶನ ಮತ್ತು ಎಲ್ಲ ಥರ ಪ್ರೋತ್ಸಾಹ ಕೊಟ್ಟು ಎಲ್ಲರನ್ನೂ ಬೆಳೆಸಿದಂಥವ್ರು ಅಂದರೆ ವಾಚಾ ಚೆನ್ನೇಗೌಡರು. ನನ್ನ ಕ್ರಿಯಾ ಸಮಿತಿಗೆ ಕರ್ಕೊಂಡು ಬಂದಿದ್ದು ನಮ್ಮ ಸಿದ್ದಪ್ಪ ನೇಗಲಾಲ್ಜಿಯವರು. ನನಗೆ ಚೆನ್ನೇಗೌಡರು ಪರಿಚಯ ಮಾಡಿಕೊಟ್ಟಿದ್ದು.
ಈ ಥರ ಹಿರಿಯರು ಎಲ್ಲರೂ ಕ್ರಿಯಾ ಸಮಿತಿಯಲ್ಲಿ ನಮ್ಮಲ್ಲಿ ಒಂದು ನಿಯಮ ಇದೆ. ನಿವೃತ್ತಿ ಆದಮೇಲೆ ಯಾರೂ ಯಾವುದೇ ಥರ ನಾವು ಪದಾಧಿಕಾರಿ ಆಗಿರಲ್ಲ. ಚೆನ್ನೇಗೌಡರಿಗೆ ರಾಜ್ಯ ಸಮಿತಿ ಸಭೆಯಲ್ಲಿ ಎಲ್ಲರೂ ಕೇಳಿದ್ರು, ನೀವೇ ಮುಂದುವರಿರಿ, ರಾಜ್ಯಾಧ್ಯಕ್ಷರಾಗಿ ಬೈಲ ಬೈಲ ತಿದ್ದುಪಡಿ ಮಾಡೋಣ ಅಂತ ಹೇಳಿದ್ರು. ಆದರೆ ಯಾವುದೇ ಕಾರಣಕ್ಕೂ ನಾನು ಮುಂದುವರಿಯಲ್ಲ, ಇದು ಮಾಡಿದ್ದೀನಿ, ಇದು ಮಾಡಿದ್ಮೇಲೆ ಎಲ್ರಿಗೂ ಅನ್ವಯಿಸಬೇಕು ಅಂತ ಹೇಳಿದ್ರು. ಒಂದೇ ಮಾತು ಹೇಳಿದ್ರು, ನಾನು ಒಂದು ಹೆಸರು ಸೂಚಿಸ್ತೀನಿ, ಆ ಹೆಸರು ಸೂಚಿಸ್ತೀನಿ, ಆ ಹೆಸರು ಎಲ್ಲರೂ ಒಪ್ಕೊತಾರೆ ಅಂತ ಹೇಳಿದ್ರು. ಆಮೇಲೆ ಏನು ಮಾಡಿದ್ರು, ಯಾರ ಹೆಸರು ಸೂಚಿಸ್ತಾರಪ್ಪ ನಮಗೆ, ಏನಪ್ಪ ಮಾಡೋದು ಅಂತ ನಾವೆಲ್ಲರೂ ನಮ್ಗೆ ಹೇಳೇ ಇಲ್ಲ. ಏನು ಮಾಡಿದ್ರು, ರಾಜ್ಯ ಸಮಿತಿ ಸಭೆಯಲ್ಲಿ ಮನು ಬಳಗಾರ್ ಸರ್, ನಾಡೋಜ ಡಾಕ್ಟರ್ ಮನು ಬಳಗಾರ್ ಸರ್ ಹೆಸರು ಸೂಚಿಸಿದ್ರು. ಆಶ್ಚರ್ಯಕರವಾದ ಹೆಸರು ನಮಗೆ. ಆಗ ಎಲ್ಲರೂ ಸರ್ವಾನುಮತದಿಂದ ಒಪ್ಕೊಂಡ್ರು. ಅಲ್ಲೇ ದೂರವಾಣಿ.
ರಾಜರಾಜೇಶ್ವರಿ, ಈಶ್ವರಿ, ಉಮಾ ಮಹೇಶ್ವರಿ, ಕನಿಕಾ ಪರಮೇಶ್ವರಿ, ಎಲ್ಲ ವರಿನೂ ಅವಳಿಗೇನೆ ಅಂತ. ಗಂಡಸರಿಗೆ ಯಾವ ವರಿನೂ ಇಲ್ಲ ಅಂತ. ಮಾಗ್ತಾ ವಯಸ್ಸು ಮಾಗ್ತಾ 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 ಈಗ ನಾನು ಯಾವುದೋ ಒಂದು ಹುಡುಗಿನ ಇಷ್ಟಪಟ್ಟು ಪ್ರೀತಿಸಿ ಮದುವೆ ಆದೆ. ಅಲ್ಲ, ಆಗಿಲ್ಲ, ಸುಮ್ಮನೆ ಒಂದು ಹೇಳ್ತೀನಿ ಜೋಕ್ ಅಷ್ಟೇ. ನಮ್ಮವ್ರು ದೊಡ್ಡವ್ರು ಯಾರೋ ನೋಡಿ ಮದುವೆ ಮಾಡಿದ್ದೇನೆ, ಈಗ ಅನುಭವಿಸ್ತಾ ಇದ್ದೀನಿ. ಅಲ್ಲ, ಚೆನ್ನಾಗಿ ಅನುಭವಿಸ್ತಾ ಇದ್ದೀನಿ, ಸಂತೋಷ ಅನುಭವಿಸ್ತಾ ಇದ್ದೀನಿ ಅಂತ. ಸ- ಬರೀ ಅನುಭವ, ಸಂತೋಷ ಅನುಭವಿಸ್ತಾ ಇದ್ದೀನಿ. ಅವ್ರೇನಾಗುತ್ತೆ, ವಯಸ್ಸಿನಲ್ಲಿ ಗಂಡನಿಗೆ ಹೆಂಡತಿ ಅಂತ ಪ್ರತಿ ಅವರೇ ಒಂದು ಪರಸ್ಪರ ಪ್ರೀತಿ ಒಂಥರ. ಒಂದು ಸ- ಒಂದು ಹತ್ತು ವರ್ಷ ಹೋದ್ಮೇಲೆ ಪ್ರೀತಿ ಮಾಗುತ್ತೆ, ಇನ್ನೂ ಹತ್ತು ವರ್ಷ ಹೋದ್ಮೇಲೆ ಇನ್ನೂ ಪ್ರೀತಿ ಮಾಗುತ್ತೆ. ಅರವತ್ತು ಅರವತ್ತೈದರ ನಂತರದ ದಾಂಪತ್ಯದ ಸವಿ ಇದೆಯಲ್ಲ, ಅದು ಸುಪ್ರೀಂ, ಅದು ದೈವತ್ವ ಇದೆ ಅಲ್ಲಿ. ಅಲ್ಲಿ ಬೇರೆ ಯಾವ ಭಾವನೆನೂ ಇರೋದಿಲ್ಲ. ಅವಳು ಚೆನ್ನಾಗಿರ್ಬೇಕು, ಅವಳು ಊಟ ಮಾಡಬೇಕು, ಅವಳು ನಿದ್ದೆ ಮಾಡಬೇಕು, ಅವಳು ಒಳ್ಳೆ ಬಟ್ಟೆ ಹಾಕೋಬೇಕು, ಚೆನ್ನಾಗಿ ನಗನಗ್ತಾ ಇರಬೇಕು, ಅವ್ರು ಎಲ್ಲಿ ಹೋದ್ರು ಬೇಗ ಬರಬೇಕು.
ನೋಡಿ, ಉಪ್ಪ ನೀರ ಉಂಬುವಂತೆ ಆಗಿತ್ತೆನ್ನ ಗತಿ ಅಂತ ಕೂಡಲ ಸಂಗಮ ಅಂತ ಹೇಳಿ ಬಸವಣ್ಣವ್ರು ಹೇಳ್ತಾರೆ. ತಮಿಳು ನಮ್ಮ ಲಿಪಿಗಿಂತ ಮುಂದೆ ಹೋಗಿದ್ದು ಯಾವಾಗ ಅಂದ್ರೆ ಸಾವಿರನೇ ಇಸ್ವಿ ಆದ್ಮೇಲೆ. ಅಂದ್ರೆ ಒಂದ್ ಸಾವಿರ ವರ್ಷ ಕನ್ನಡ ಲಿಪಿನೇ ಯಾವಾಗಲೂ ಮುಂದಿತ್ತು. ಇದನ್ನ ನಾವು ತಿಳ್ಕೊಬೇಕು. ಆಮೇಲೆ ವಚನ ಸಾಹಿತ್ಯದಂತ ಸಾಹಿತ್ಯ ಹನ್ನೆರಡನೇ ಶತಮಾನದಾಗ ಎಲ್ಲಿಯೂ ಬಂದಿಲ್ಲ. ಪುರಂದರದಾಸರು ಕನಕದಾಸರು ಹೇಳಿದಂಥ ತತ್ವಗಳು ಹದಿನಾಲ್ಕು ಹದಿನೈದನೇ ಶತಮಾನದಾಗ ಜಗತ್ತಿನ ಬೇರೆ ಭಾಷೆಯೊಳಗೆ ಸಿಗೋದಿಲ್ಲ. ಹಂಗೇನೆ ಸರ್ವಜ್ಞ, ಶಿಶುನಾಳ ಶರೀಫರು, ಕುವೆಂಪು ಅವರು ಮನುಷ್ಯ ಮತ ವಿಶ್ವಪಥ ಅಂತ ಹೇಳಿದರೆ ಯಾರು? ನಾವೇನೆ. ಇವತ್ತು ಕನ್ನಡ ನಾಡು ಇವತ್ತು ಹಿಂಗ ಆಚರಿಸಲಿಕ್ಕೆ ಸಾಧ್ಯ ಆಗಿದೆ ನಮ್ಗಂದ್ರೆ ನಾವು ಹೆಚ್ಚು ಹೆಚ್ಚು ಸಾಹಿತ್ಯ ಓದಿದ್ದು ಯಾರು ಅಂದ್ರೆ ಕುವೆಂಪು ಅವರು. ಕನ್ನಡಾಭಿಮಾನಕ್ಕೆ ರಾಷ್ಟ್ರಕವಿ ಕುವೆಂಪುರವರು ಬರೆದಷ್ಟು, ಪ್ರೇರೇಪಿಸಿದಷ್ಟು ಕನ್ನಡ ನಾಡಿನಲ್ಲಿ ಯಾವ ಸಾಹಿತಿಯೂ ಮಾಡಿಲ್ಲ.
ನಮೋ ನಮೋ ನಮೋ.
ಮುಕ್ತವಾಗಿ ಮೊಗೆ ಮೊಗೆದು ಒಲವ ನೀಡು ಸಾಕು ಎಂದು ನಿನ್ನನ್ನೇ ಧ್ಯಾನಿಸುವಳು ಈ ಸೀತೆ. ನನ್ನ ರಾಮ, ಚಿನ್ನದ ಬಣ್ಣದ ಮಾಯಾಜಿಂಕೆಯೇ ಬೇಕೆಂದು ನಾ ಹಠ ಹಿಡಿಯುವುದಿಲ್ಲ. ತಾಳಿಗಿಷ್ಟು ಚಿನ್ನ, ಕಾಲ್ಬೆರಳಿಗೆ ಬೆಳ್ಳಿಯುಂಗುರ ತಾ ಸಾಕು ಎಂದು ನಿನ್ನನ್ನೇ ಆರಾಧಿಸುವವಳು ಈ ಸೀತೆ.
ಸರ್, ಈ ಕಡೆ ಸರ್. ತೆಗೀರಿ ಸರ್.
ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಅತ್ಯಂತ ವಿಜೃಂಭಣೆಯಾಗಿ ಆಚರಿಸಿದ್ದು, ಸದರಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಹಾಗೂ ಕಾರ್ಯಕ್ರಮದ ಉದ್ಘಾಟಕರು ಆದ ಶ್ರೀ ನಾಡೋಜ ಸರ್ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಸರ್ ಅವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿ ಬೆಂಗಳೂರು ಕ್ರಿಯಾ ಸಮಿತಿಯವರಿಗೆ ಬೆಂಗಳೂರು ಕೇಂದ್ರ ವಿಭಾಗದ ವತಿಯಿಂದ ಶ್ರೀ ವೇಣು ರಾಮ ವಿಭಾಗದ ಅಂಕಿಅಂಶಾಧಿಕಾರಿಗಳಿಗೆ ಮತ್ತು ಲೆಕ್ಕಾಧಿಕಾರಿಗಳಿಗೆ ಘಟಕ ನಾಡಗೀತೆ.
ಕನ್ನಡ ನಾಡುನುಡಿಯ ಬಗ್ಗೆ ಚಿಂತನೆ, ನಮ್ಮ ಕಲೆಗಳಿಗೆ ಪ್ರೋತ್ಸಾಹ, ನೃತ್ಯ, ಸಂಗೀತ ಇತ್ಯಾದಿ ಎಲ್ಲಕ್ಕೂ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಹಳ ಸಂತೋಷದ ಸಂಗತಿ ಅಂದ್ರೆ ನಮ್ಮ ನೌಕರರ ವರ್ಗದಲ್ಲಿಯೇ ಪ್ರತಿಭಾವಂತರಿದ್ದಾರೆ. ಒಳ್ಳೆಯ ಹಾಡುಗಾರರು, ಒಳ್ಳೆಯ ನಿರೂಪಕರು, ಒಳ್ಳೆಯ ಭಾಷಣಕಾರರು, ಒಳ್ಳೆಯ ನೃತ್ಯಪಟುಗಳು, ಹಿಂಗೆಲ್ಲರೂ ಇದ್ದಾರೆ. ಬಹಳ ಖುಷಿ ಆಯ್ತು. ಇವತ್ತು ಹೆಚ್ಚು ಮಾರ್ಕ್ಸ್ ತಗೊಂಡಂತ ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿಯ ನಮ್ಮ ಏನ ನಮ್ಮ ಸಹೋದರ ವರ್ಗದವರು ಇದ್ದಾರ ಈ ಕಾರ್ಯಕರ್ತರು, ಅವರ ಮಕ್ಕಳು ವಿದ್ಯಾಶ್ರೀ ಅನ್ನುವ ಪ್ರಶಸ್ತಿಗೆ, ಕನ್ನಡ ಹೆಚ್ಚಿಗೆ ಉಪಯೋಗ ಮಾಡಿದಂಥ ನೌಕರದಾರರು ಕನ್ನಡಶ್ರೀ ಅನ್ನುವ ಪ್ರಶಸ್ತಿಗೆ, ಹೀಗೆ ಬಹಳ ಪ್ರತಿಭಾವಂತರನ್ನ ನೋಡಿ ನೋಡಿ ಗುರುತಿಸುವಂತ, ಅವರನ್ನು ಸನ್ಮಾನ ಮಾಡುವಂತ ಕೆಲಸ ಇಲ್ಲಿ ನಡೀತಾ ಬಂದಿದೆ.
ಇದನ್ನು ಬರ್ಸಿದ್ದೀವಿ ನಾವು. ಅದು ನಮ್ಮ ನಾಮಫಲಕಗಳು ಮತ್ತು ನಮ್ಮ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಅದನ್ನು ಚಾಚು ತಪ್ಪದೆ ಪಾಲಿಸ್ಬೇಕಂದು ಡ್ರೈವರ್ಸು, ಕಂಡಕ್ಟರ್ಸು ಪ್ರತಿಯೊಬ್ಬರಿಗೂ ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡದಲ್ಲೇ ಅನುವಾದ ಮಾಡಬೇಕಂತೇಳಿ ಪ್ರತಿಯೊಬ್ಬರಿಗೂ ಗೈಡ್ಲೈನ್ಸ್ ಕೊಟ್ಬಿಟ್ಟು, ಅದೇ ರೀತಿಯಲ್ಲಿ ನಮ್ಮ ಈ ಕರ್ನಾಟಕ ರಾಜ್ಯ ರಸ್ತೆ ಬೆಂಗಳೂರು ಕೇಂದ್ರೀಯ ವಿಭಾಗದಲ್ಲಿ ಚಾಚು ತಪ್ಪದೆ ಹಿಂದೆಯಿಂದ ಇಲ್ಲಿವರೆಗೂ ಪಾಲಿಸ್ಕೊಂಡ್ಬಂದಿದ್ದೀವಿ. ಇನ್ನು ಮುಂದೆನೂ ಪಾಲಿಸ್ಕೊಂಡು ಹೋಗ್ತೀವಿ ಅನ್ನೋದು ಭರವಸೆಯನ್ನು ನಾವು ಕೊಡ್ತೀವಿ.
ವಿಭಾಗದ ವಿಭಾಗೀಯ ಕಚೇರಿಯಿಂದ ಗೌರವಾಧ್ಯಕ್ಷನಾಗಿದ್ದೇನೆ. ನಾನು ಇವಾಗ ಅರವತ್ತೊಂಬತ್ತು ವರ್ಷದ ಇವತ್ತು ಕನ್ನಡ ಕ್ರಿಯಾ ಸಮಿತಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಚೆನ್ನಾಗಿ ನಡೀತು. ಮುಂದೆನೂ ಇದೇ ರೀತಿಯಾಗಿ ನಾವು ಮಾಡ್ತೇವೆ ಅಂತ ಹೇಳ್ಕೊಂಡು ಭರವಸೆ ಕೊಡ್ತೇವೆ. ಇದು ನೂರು ದಾಟಿ ಹೋಗಲಿ ಅಂತ ನನ್ನ ನಾನು ಆಶಿಸ್ತೇನೆ. ಆದರೆ ನಾನು ಒಂದೂವರೆ ವರ್ಷದ ನಂತರ ಈಗ ರಿಟೈರ್ಮೆಂಟ್ ಆಗ್ತೇನೆ. ಈ ಹುಡುಗರೆಲ್ಲ ಈಗ ಮುಂದುವರಿಸ್ಕೊಂಡು ಹೋಗ್ಬೇಕಂತ ಹೇಳ್ಕೊಂಡು ನಾನು ಅವ್ರ ಹತ್ರ ಬೇಡ್ಕೊಳ್ತೇನೆ.
ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ಎಲ್ಲರಿಗೂ ನಮ್ಮ ಮಾಧ್ಯಮದ ವತಿಯಿಂದ ಧನ್ಯವಾದಗಳು.